ಐದು ನಿಮಿಷದಲ್ಲಿ ಗಣಪತಿ ಹೇಗೆ ಮಾಡೋದು ಅಂತ ಜೇಡಿ ಮಣ್ಣಲ್ಲಿ ತೋರಿಸ್ತೀರಾ?
ಹಾಂ ಸರ್,
Okay sir, start. First ಏನೇನು ಬೇಕಾಗತ್ತೆ ಮಾಡೋದಕ್ಕೆ?
ನೋಡಿ ಸರ್, ರೆಡಿ ಆಯಿತು ಸರ್.
ರೆಡಿ ಆಯಿತು.
ಇದರದ್ದು ಒಂದು ಒಂದು ಮಾಡ್ಲನ್ನ ನಾನೇ ತಯ ಮಣ್ಣಲ್ಲಿ ತಯಾರು ಮಾಡಿ ಮೋಲ್ಡ್ ಮಾಡಿ ರೆಡಿ ಮಾಡಿ ಇದನ್ನು ಪೇಪರಲ್ಲಿ ಪ್ರೊಡಕ್ಷನ್ ಮಾಡಿದ್ದೀನಿ ಸರ್.
ಹ್ಞೂ
ಪೇಪರ್ ಅಂದರೆ ತುಂಬ ಲೈಟ್ ವೆಯ್ಟ್ ಇದೆ, ಇಬ್ಬರು ಆರಾಮಾಗಿ ತೊಗೊಂಡೋಗ್ಬೋದು.
ಹ್ಞೂ
ಆರು ಅಡಿ ಬರುತ್ತೆ
ನಮಸ್ಕಾರ world, welcome to the world of Ashik Gowda YouTube channel. ಬನ್ನಿ ಗಣೇಶ ಹೇಗೆ ಮಾಡ್ತಾರೆ ನೋಡೋಣ. Welcome sir. ನಮಸ್ತೆ, ತಮ್ಮ ಹೆಸರು ಸರ್?
ಸರ್. ನಮಸ್ತೆ ಸರ್. ಸರ್ ನನ್ನ ಹೆಸರು ಸುನೀಲ್ ಅಂತ, ಇಲ್ಲೇ ಮೈಸೂರಲ್ಲೇ ವಾಸವಾಗಿರೋದು
ಓಕೆ, ಎಷ್ಟು ವರ್ಷದಿಂದ ಗಣೇಶ ಮಾಡ್ತಾ ಇದ್ದೀರಾ?
ಸರ್. ನನಗೆ ಚೈಲ್ಡ್ ಚಿಕ್ಕ ಹುಡುಗನಿಂದನೂ ನಾನು ಗಣಪತಿ ಕೆಲಸ ನೋಡೇ ಬೆಳೆದಿರೋದು. ಅದನ್ನು ದೊಡ್ಡವನಾಯ್ತಾ ಆಯ್ತಾ ಅದನ್ನೇ ವೃತ್ತಿಯಾಗಿ ಕನ್ವರ್ಟ್ ಮಾಡ್ಕೊಂಡಿದ್ದೀನಿ ಸರ್.
ಇದು ಏನು ಫ್ಯಾಮಿಲಿಯಿಂದನೂ ಬಂದಿರೋದ ನಿಮಗೆ ಕಲೆ?
ಹೌದು ಹೌದು ಹೌದು, ಫುಲ್ ಫ್ಯಾಮಿಲಿ ಬ್ಯಾಕ್ಗ್ರೌಂಡೇ ಸರ್.
ಓಕೆ
ಸರ್ ಇವಾಗ ನೀವು ಒಂದು ಗಣಪತಿ, ಮಣ್ಣಿನ ಗಣಪತಿ ತಯಾರು ಮಾಡೋದು ಯಾವ ಥರ ಪ್ರೊಸೆಸಿಂಗ್ ಇರುತ್ತೆ ಅಂದ್ಬಿಟ್ಟು ಒಂದು ಕ್ವಿಕ್ಕಾಗಿ ಒಂದು ಗಣಪತಿ ತೋರಿಸ್ತೀನಿ.
ಓಕೆ
ಸೇಮ್ ಪ್ರೊಸೆಸ್ಸೇ ದೊಡ್ಡ ಗಣಪತಿಗಳಿಗೂ ವಿಭಿನ್ನವಾಗಿರ್ತದೆ ಅಷ್ಟೇ.
ಓಕೆ ಎಷ್ಟು ನಿಮಿಷ ಆಗ್ಬೋದು ಈ ಗಣಪತಿ?
ಒಂದು ಐದು ಹತ್ತು ನಿಮಿಷದಲ್ಲಿ ಮಾಡ್ಬೋದು ಸರ್.
ಫಸ್ಟು ಏನೇನು ಬೇಕಾಗತ್ತೆ ಮಾಡೋದಕ್ಕೆ?
ಸರ್ ಇದು ಗಣಪತಿ ಮಾಡೋದಕ್ಕೆ ಇದು ಮೋಲ್ಡು, ಇದೇ ಅಚ್ಚು.
ಓಕೆ.
ಈ ಮೋಲ್ಡಲ್ಲೇ ನಾವು ಗಣಪತಿ ತಯಾರು ಮಾಡೋದು.
ಹ್ಞೂ
ಇದು ಫ್ರಂಟು, ಇದು ಬ್ಯಾಕ್ ಸೈಡು, ಸರಿನಾ? ಇದು ಫ್ರಂಟು, ಇದು ಬ್ಯಾಕು.
ಹ್ಞೂ
ಇದು ಎರಡು ಕೂಡಿದ್ರೆ ಒಂದು ಗಣಪತಿ ಆಗುತ್ತೆ, ಓಕೆನಾ?
ಹ್ಞೂ
ಇದು ಕಲಸಿಟ್ಕೊಂಡು ರೆಡಿ ಮಾಡ್ಕೊಂಡಿರೋದು ಮಣ್ಣು, ಜೇಡಿ ಮಣ್ಣು. ಇದು ಕೆರೆಯಲ್ಲಿ ಡೈರೆಕ್ಟಾಗಿ ತಂದು ನೀರಲ್ಲಿ ಉಣಿ ಹಾಕಿ ಕಾಲಲ್ಲಿ ಆಡಿ ಅದನ್ನು ಹದ ಮಾಡ್ಕೊಂಡಿರೋ ಮಣ್ಣಿದು. ಈ ಮಣ್ಣನ್ನು ಈ ಅಚ್ಚಿಗೆ ಹಾಕ್ಬಿಟ್ಟು ತಯಾರು ಮಾಡೋದು ಸರ್. ಇದು ಇದು ಮೋಲ್ಡಲ್ಲೇ ಗಣಪತಿ ಮಾಡೋ ಅಂಥದ್ದು ಪ್ರೋಸೆಸ್ ಇದು.
ಓಕೆ, ಇದು ಫ್ರಂಟ್ ಮಾಡ್ಕೊಳ್ತಾ ಇರೋದು ನೀವು?
ಹೌದು ಸರ್, ಫ್ರಂಟ್ ಮಾಡ್ಕೋತಾ ಇದ್ದೀವಿ. ನೀಟಾಗೆಲ್ಲ ಪ್ರೆಸ್ಸಿಂಗ್ ಮಾಡಬೇಕು ಸರ್. ಇದು ಕೈಗೆ ಅಂಟಬಾರ್ದು ಮಣ್ಣು, ತೆಳ್ಳೆ ಇದ್ದರೆ ಫಿನಿಶಿಂಗ್ ಬರಲ್ಲ.
ಹ್ಞೂ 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 ಈ ಮಣ್ಣು ಹಾಕೋಕ್ಕಿಂತ ಮುಂಚೆ ಏನಾದರೂ ಅಲ್ಲಿ ಪೌಡ್ರ್ ಏನಾದ್ರು ಹಾಕಿದ್ರಾ?
ಹಾಂ ಸರ್, ಹೌದು ಸರ್, ಹೌದು ಸರ್.
ಇಲ್ಲ. ಓಕೆ.
ಇದು ಅಚ್ಚು ಅಂಟು ಮಣ್ಣು ಒಂದು ಸ್ವಲ್ಪ ಹಸಿ ಇರುತ್ತಲ್ವ, ಆಮೇಲೆ ಡೀಟೇಲ್ ಜಾಸ್ತಿ ಇರುತ್ತೆ.
ಹ್ಞೂ
ಡೀಟೇಲಿಂಗ್ ಜಾಸ್ತಿ ಇದ್ದಾಗ ಮಣ್ಣು ನೀಟಾಗಿ ಬರೋದಿಲ್ಲ, ಆವಾಗ ಸ್ವಲ್ಪ ಪೌಡ್ರ್ ಹಾಕ್ತೀವಿ, ಅದು ಮಣ್ಣನ್ನ ನೀಟಾಗಿ ಬಿಡಿಸ್ಕೊಡುತ್ತೆ ಸರ್.
ಓಕೆ. ಹ್ಞೂ
ನೀಟಾಗಿ ಎಲ್ಲೆಲ್ಲಿ ಡಿಸೈನ್ ಇದೆ ಅಂದ್ಬಿಟ್ಟು ನೀಟಾಗಿ ಪ್ರೆಸ್ಸಿಂಗ್ ಮಾಡ್ಕೋಬೇಕು ಫಸ್ಟೇ.
ಹ್ಞೂ
ನಾವು ಪ್ರೆಸ್ಸಿಂಗ್ ಮಾಡಲಿಲ್ಲ ಅಂದರೆ ಅದ್ರದ್ದು ಪ್ರಿಂಟ್ ನೀಟಾಗಿ ಇಳಿಯಲ್ಲ.
ಹ್ಞೂ
ಸ್ಕೂಲ್ಗೆ ಹೋಗೋ ಹುಡುಗಯಿಂದನೂ ನೋಡಿ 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 ಕಲ್ತಿದ್ದೀನಿ ಸರ್. ಆವಾಗಿಂದನೂ ಮಾಡಿದ್ದೀನಿ ಒಟ್ಟಿನಲ್ಲಿ.
ಹ್ಞೂ
ಒಂದು ನನಗೀಗ ಮೂವತ್ತ್ಮೂರು ವರ್ಷ, ಒಂದು ಇಪ್ಪತ್ತು ವರ್ಷ ಎಕ್ಸ್ಪೀರಿಯೆನ್ಸ್ ಐತೆ.
ಹ್ಞೂ ಓಕೆ.
ಹತ್ತು ವರ್ಷ ಇದ್ದಾಗಿಂದನೂ ಮಾಡಿದ್ದೀನಿ.
ಹ್ಞೂ
ಹಿಂಗೆ ಲೂಸ್ ಮಾಡ್ಕೋಬೇಕು ಹಿಂಗೆ ಮಣ್ಣನ್ನು.
ಓಕೆ. ನಿಮ್ಮ ಹತ್ರ ಯಾವುದು ಜಾಸ್ತಿ ಸೇಲ್ ಆಗೋ ಅಂಥದ್ದು?
ಚಿಕ್ಕದ್ರಿಂದ ಹಿಡಿದು ದೊಡ್ಡದ ಗಂಟನೂ ಜಾಸ್ತಿ ಸೇಲ್ ಆಗುತ್ತೆ ಸರ್.
ಓಕೆ.
ಮನೆ ಗಣಪತಿಗಳು ಸ್ವಲ್ಪ ಜಾಸ್ತಿ ಬೇಡಿಕೆ ಮೈಸೂರಲ್ಲಿ. ಮನೆ ಗಣಪತಿಗಳಿಗೆ ಸ್ವಲ್ಪ ವೆರೈಟಿ ಕೊಡೋದು ಸ್ವಲ್ಪ ಜನ ಕಮ್ಮಿ.
ಹ್ಞೂ
ಎಲ್ಲ ಹೊರಗಡೆಯಿಂದ ತಂದು ವ್ಯಾಪಾರ ಮಾಡ್ತಾರೆ ಜಾಸ್ತಿ.
ಹ್ಞೂ
ಇಲ್ಲಿ ಹೊಸ ಹೊಸ ಡಿಸೈನ್ಗಳು ಮಾಡೋದು ಸ್ವಲ್ಪ ಕಮ್ಮಿ.
ಹ್ಞೂ
ಹಂಗಾಗಿ ನಮ್ಮ ಮನೆಗಳಲ್ಲಿ ಹೆಂಗೆ ಅಂದರೆ ಪ್ರತಿ ವರ್ಷವೂ ವೆರೈಟಿ ಹೊಸ ಹೊಸ್ದಾಗಿ ಮಾಡ್ತಾನೇ ಇರ್ತೀವಿ.
ಹ್ಞೂ
ಸೊ ಎಲ್ಲರಿಗೂ ಇಲ್ಲಿ ಗಣಪತಿ ತಗೋಬೇಕು ಅನ್ನೋದು ಖುಷಿ. ಯಾಕೆ ಅಂದರೆ ಪ್ರತಿ ವರ್ಷ ಏನಾದ್ರು ಒಂದು ವೆರೈಟಿ ಇದ್ದೇ ಇರುತ್ತೆ, ಚಿಕ್ಕದ್ರಿಂದ ದೊಡ್ಡದು ಗಂಟನೂ.
ಎಷ್ಟು ಅಡಿದು ಲಾಸ್ಟ್ ಅಂತಂದರೆ ನೀವು ದೊಡ್ಡದು ಮಾಡಿರೋದು?
ಮಣ್ಣಲ್ಲಿ ಸರ್ ಆರು ಆರೂವರೆ ಅಡಿ ಲಾಸ್ಟು ಸರ್.
ಓಕೆ.
ಮಣ್ಣಲ್ಲಿ ಮಾಡೋಕ್ಕಾಗೋದು ಮಾಡ್ಬೋದು, ಬಟ್ ಆಮೇಲೆ ತೂಕ ಎತ್ತಕ್ಕಾಗಲ್ಲ, ಕ್ಯಾರಿ ಮಾಡೋಕ್ಕಾಗಲ್ಲ.
ಹ್ಞೂ
ಅವ್ರಿಗೂ ಮೆರವಣಿಗೆ ಟೈಮಲ್ಲೆಲ್ಲ ಭಾಳ ತೊಂದರೆ ಆಯ್ತದೆ.
ಹ್ಞೂ
ಅದಕ್ಕೆ ಈ ವರ್ಷ ಎಂಟಡಿ ಗಣಪತಿಗಳು ಮಾಡಬೇಕು ಅಂದ್ಬಿಟ್ಟು ಪೇಪರ್ ಮಾಡಿದ್ದೀವಿ ಸರ್.
ಹ್ಞೂ ಮಣ್ಣು ಹೇಗೆ ಸಿಗುತ್ತಾ ನಿಮಗೀಗ?
ಮುಂಚೆ ಥರ ಇಲ್ಲ ಸರ್, ಇವಾಗ ತುಂಬ ಕಷ್ಟ ಆಗ್ಬಿಟ್ಟಿದೆ. ಎಲ್ಲ ಕೆರೆಗಳೆಲ್ಲ ಅಭಿವೃದ್ಧಿ ಮಾಡೋಕ್ಕೆ ಹೂಳೆತ್ಬಿಟ್ಟವ್ರೆ ಫುಲ್ಲು. ಮುಂಚೆ ಆದರೆ ಸಿಕ್ತಿತ್ತು ಮಣ್ಣು, ಇವಾಗ ಎಲ್ಲ ಬೇರೆ ಕಡೆಯಿಂದ ತರಿಸ್ಕೋಬೇಕು. ಹಾಸನ, ಕೆ ಆರ್ ಪೇಟೆ ಆ ಕಡೆ ಸೈಡಿಂದ ಮಣ್ಣು ತರಿಸ್ಕೊತಾ ಇದ್ವಿ.
ಹ್ಞೂ
ಮುಂಚೆ ಇಲ್ಲ ಕೆರೆ ಹತ್ರನೇ ಸಿಗೋದು ಕೆರೆ, ಅದು ಫುಲ್ಲು ಹೂಳೆತ್ಬಿಟ್ಟು ಇವಾಗ ನಮಗೆ ಮಣ್ಣು ಇಲ್ದಿರಂಗೆ ಆಗ್ಬಿಟ್ಟೈತೆ.
ಹ್ಞೂ ಓಕೆ.
ಸಿಗುತ್ತೆ ಮಣ್ಣು ಸಿಗುತ್ತೆ ಸರ್ ಅದು.
ಯಾರಾದರೂ ಆರ್ಡ್ರ್ ಕೊಟ್ಟರೆ ನಮಗೆ ಈ ಥರ ಡಿಸೈನ್ ಬೇಕು ಅಂತ ಕೊಟ್ಟರೆ ಎಷ್ಟು ದಿನದೊಳಗಡೆ ಕೊಡ್ತೀರಾ? ಮತ್ತು ಚಾರ್ಜಸ್ ಯಾವ ರೀತಿ, ಯಾವ ಪ್ರೊಸೆಸ್ ಮೇಲೆ ನೀವು ಚಾರ್ಜ್ ಮಾಡ್ತೀರಾ? ಅಂದರೆ ಅಡಿ ಲೆಕ್ಕದಲ್ಲಿ ಚಾರ್ಜ್ ಮಾಡ್ತೀರೋ ಅಥವಾ ಡಿಸೈನ್ ಲೆಕ್ಕದಲ್ಲಿ ಚಾರ್ಜ್ ಮಾಡ್ತೀರೋ?
ಅಂದರೆ ಡಿಸೈನ್ ಲೆಕ್ಕ ಸರ್ ಅದು. ಡಿಸೈನು ಪ್ಲಸ್ ಅಡಿ ಎರಡೂ ಕನ್ಸಿಡರ್ ಆಗುತ್ತೆ.
ಹಾಂ
ಸಣ್ಣ ಸಣ್ಣ ಕಲ್ಲುಗಳು ಸಿಕ್ಕೇ ಸಿಗುತ್ತೆ.
ಹಾಂ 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 ಓಕೆ.
ಇವಾಗೆಲ್ಲ ಮಿಷಿನ್ ಬಂದ್ಬಿಟ್ಟಿದೆ. ಈಗ ನಮ್ಮ ಹತ್ರನೂ ಮಿಷಿನ್ ತರಿಸಿದ್ದೀವಿ, ಈ ವರ್ಷ ತರಿಸಿದ್ದು.
ಹ್ಞೂ ಹ್ಞೂ
ಮುಂಚೆ ಎಲ್ಲ ಈ ಥರ ಕಲ್ಲು ಆಯ್ಬೇಕಿತ್ತು, ಇದು ಸ್ವಲ್ಪ ಹಳೆ ಮಣ್ಣು, ಮಿಷಿನ್ಗೆ ಹಾಕಿರೋ ಮಣ್ಣೆಲ್ಲ ಇದು.
ಹ್ಞೂ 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 ಓಕೆ.
ಇವಾಗೆಲ್ಲ ಖಾಲಿ ಆಗ್ಬಿಡುತ್ತೆ.
ನಿಮ್ಗೆ ಅದೇ ಈ ಬೇಕಾಗಿರೋ ಡಿಸೈನ್ ಬೇಕು ಅಂದರೆ ಹಬ್ಬ ಒಂದು ಎರಡು ತಿಂಗಳು ಮುಂಚೆ, ಅಟ್ಲೀಸ್ಟ್ ಒಂದು ಮೂರು ತಿಂಗಳು ಮುಂಚೆನಾದ್ರು ಬಂದರೆ ನೀವು ಕೇಳಿ ಡಿಸೈನ್ ಮಾಡ್ಬೋದು.
ಹ್ಞೂ ಓಕೆ.
ಅದಾದಮೇಲೆ ಬಂದರೆ ಮಾಡೋಕ್ಕಾಗೋದಿಲ್ಲ, ಎಲ್ಲ ಪೇಂಟ್ ಸ್ಟಾರ್ಟ್ ಮಾಡಿಬಿಟ್ಟಿರ್ತೀವಿ, ಮಣ್ಣು ಕೆಲಸ ಸ್ಟಾಪ್ ಮಾಡಿಬಿಡ್ತೀವಿ.
ಹ್ಞೂ ಈ ಮೋಲ್ಡ್ ಕೂಡ ನೀವು ರೆಡಿ ಮಾಡಿಕೊಡ್ತೀರಾ ಬೇಕಂದರೆ?
ಹ್ಞೂ ಸರ್, ಫಸ್ಟ್ ಮಾಡ್ತಿದ್ದೆ, ನಮಗೆ ಮೋಲ್ಡೆಲ್ಲ ರೆಡಿ ಮಾಡಿಕೊಡ್ತಿದ್ದೆ.
ಹಾಂ.
ಬಟ್ ಇವಾಗ ಏನು ಅಂದರೆ ಗಣಪತಿ ಕೆಲಸನೇ ಸ್ವಲ್ಪ ಜಾಸ್ತಿ, ಆರ್ಡ್ರುಗಳು ಜಾಸ್ತಿ ಬರೋದ್ರಿಂದ ಮೋಲ್ಡ್ ಕೆಲಸಗಳು ಸ್ವಲ್ಪ ಕಮ್ಮಿ ಮಾಡಿಬಿಟ್ಟಿದ್ದೀನಿ.
ಹ್ಞೂ ಓಕೆ.
ಅದು ಸ್ವಲ್ಪ ಆಗಲ್ಲ ಈಗ ಮಾಡೋಕ್ಕೆ.
ಹ್ಞೂ
ಇವಾಗೆಲ್ಲ ಏನಿದ್ರು ಗಣಪತಿ ಪ್ರೊಡಕ್ಷನ್ನೇ ಜಾಸ್ತಿ ಮಾಡಿಬಿಡ್ತೀನಿ ಸರ್.
ಓಕೆ.
ಆರ್ಡ್ರಸ್ಸು ಬರ್ತಾ ಬರ್ತಾ ಜಾಸ್ತಿ ಆಗ್ತೈತೆ
ಹ್ಞೂ ಎಲ್ಲೆಲ್ಲಿಂದ ಆರ್ಡ್ರ್ ಮಾಡ್ತಾರೆ ನಿಮ್ಮ ಹತ್ರ?
ಸರ್. ಮಂಡ್ಯ ಕೊಡ್ತೀವಿ, ಕೆ ಆರ್ ನಗರ ಕೊಡ್ತೀವಿ, ಹಾಸನ, ಕೋಟೆ, ಆಮೇಲೆ ಮೈಸೂರು ಲೋಕಲ್ ಸುತ್ತಮುತ್ತ ಎಲ್ಲ ಕಡೆಯಿಂದ ರೆಡಿ ಆಗಿದೆ ಸರ್.
ಹ್ಞೂ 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 ಓಕೆ.
ಜಾಯಿಂಟಿಂಗ್ ಆಗಿದೆ. ಈಗ ಫ್ರಂಟ್ ಟಚ್ ತೆಗಿತೀನಿ ನೋಡಿ.
ಹ್ಞೂ
ನೋಡಿ, ಇದು ಯಾವುದಕ್ಕೂ ಸೊಂಡ್ಲು ಬರೋದಿಲ್ಲ, ಸೊಂಡ್ಲು ಸಪ್ರೇಟ್ ಅಂಟಿಸ್ಬೇಕು.
ಹ್ಞೂ ಹ್ಞೂ
ಒಂದೊಂದು ಕೈಯು ಸಪ್ರೇಟ್ ಅಂಟಿಸೋದಿರುತ್ತೆ.
ಹ್ಞೂ
ಇದು ನಾನು ಚಿಕ್ಕದು ಸ್ಯಾಂಪಲ್ ನಿಮ್ಗೆ ತೋರ್ಸೋಕ್ಕೆ ಅಂದ್ಬಿಟ್ಟು ಚಿಕ್ಕದು ಮಾಡೋದಲ್ಲ, ಸೊ ಕೈಯೆಲ್ಲ ಅಲ್ಲೇ ಇರುತ್ತೆ, ಸೊಂಡ್ಲು ಮಾತ್ರ ಅಂಟಿಸೋದಿರುತ್ತೆ.
ಓಕೆ. ಸೊಂಡ್ ಸೊಂಡ್ಲು ಸಪ್ರೇಟಾಗಿ ಮಾಡ್ತೀರಾ?
ಫ್ರಂಟ್ ಟಚ್ ತೆಗೆದ್ವಿ. ಹಾಂ, ಸೊಂಡ್ಲು ಸಪ್ರೇಟಾಗಿ ಮಾಡ್ತಾರೆ ಸರ್.
ಇದಕ್ಕೆ ಚೋಟಾ ಗಣಪತಿ ಅಂತ ಕರಿತೀರಾ?
ಹೌದು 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 ಸರ್.
ಸೊಂಡ್ಲು ನಮ್ಗೆ ಯಾವ ರೀ ಯಾವ ಕಡೆ ಬೇಕೋ ಆ ಕಡೆ ಟರ್ನ್ ಮಾಡ್ಕೋಬೋದು.
ಆಶೀರ್ವಾದ ಮಾಡೋ ಕಡೆ ಇದ್ದರೆ ಬಲ್ಮುರಿ, ಇದು ಬಲ್ದಗೈ ಅಲ್ವೇ, ಎಡ್ದ ಕಡೆ ಇದ್ದರೆ ಎಡಮುರಿ, ಆ ಥರ ಕರೀತಾರೆ.
ಓಕೆ. ಹ್ಞೂ ಓಕೆ. ಹ್ಞೂ
ಇದು ನೋಡಿ, ಇದು ಬ್ಯಾಕ್ ಸೈಡ್ ಹಚ್ಚಿ ಬಿಸ್ತೀನಿ ಈಗ.
ಓಕೆ.
ನೋಡಿ ಸರ್, ಎಷ್ಟು ನೀಟಾಗಿ ಬರುತ್ತೆ. ಮಣ್ಣು ಒಂಚೂರು ಅಂಟಿರಲ್ಲ ಮೋಲ್ಡ್ಗೆ.
ಹ್ಞೂ ಹ್ಞೂ
ಆ ಥರ ಹದ ಮಾಡ್ಕೋಬೇಕು ಮಣ್ಣು. ತೆಳ್ಳೆ ಇದ್ದರೆ ಬರೋದಿಲ್ಲ, ಅಂಟ್ಬಿಡುತ್ತೆ ಮೋಲ್ಡ್ಗೆ.
ಹ್ಞೂ ಈ ಮಣ್ಣಲ್ಲಿ ಬೇರೆ ಏನಾದ್ರು ಮಿಕ್ಸ್ ಮಾಡಿದ್ರಾ?
ಏನಿಲ್ಲ ಏನಿಲ್ಲ ಸರ್, ಮಣ್ಣು ಮಣ್ಣಿಗೆ ನೀರು ಅಷ್ಟೇ, ಇನ್ನೇನಿಲ್ಲ.
ಓಕೆ, ಅಷ್ಟೇ. ಓಕೆ. ಕರೆಕ್ಟಾಗಿ ಮಾಡಿದ್ರೆ ಒಂದು ಫೈವ್ ಮಿನಿಟ್ಸಲ್ಲಿ ಮಾಡ್ಕೋಬೋದು.
ಮಾಡ್ಬೋದು ಮಾಡ್ಬೋದು. ಆ ಫೈವ್ ಮಿನಿಟ್ಸಲ್ಲಿ ಮೋಲ್ಡ್ ಮಾಡ್ಬೋದು.
ಹ್ಞೂ
ಬಟ್ ನಿಮಗೆ ಎಲ್ಲ ಸೈಡೆಲ್ಲ ಜ ನೀಟಾಗೆಲ್ಲ ಫಿನಿಶಿಂಗ್ ಕೊಟ್ಟು ಒಂದು ಸೊಂಡ್ಲು ಹಾಕಬೇಕು ಅಂದರೆ ಅದು ಒಂದು ಹತ್ತು ನಿಮಿಷ ಎಕ್ಸ್ಟ್ರಾ ತೊಗೊಳುತ್ತೆ.
ಹತ್ತು ನಿಮಿಷ ಆಗತ್ತೆ.
ಒಂದು ಹದಿನೈದು ನಿಮಿಷ ಬೇಕು ಒಂದು ಗಣಪತಿಗೆ.
ಓಕೆ. ಮೋದಕ ತಿಂತಾರದು.
ಹೌದು ಸರ್, ಲೆಫ್ಟ್ ಸೈಡು.
ನೋಡಿ ಸರ್, ರೆಡಿ ಆಯಿತು ಸರ್.
ರೆಡಿ ಆಯಿತು.
ನಿಮ್ಮ ಮುಂದೆನೇ ಇವಾಗ ಸೊಂಡ್ಲು ಮಾಡಿ ತೋರಿಸ್ತೆ. ಇದಕ್ಕೆ ಮೌಲ್ಡು ಇದೆ ಸೊಂಡ್ಲಿಗೆ, ಬಟ್ ನಾವು ಕೈಯಲ್ಲೇ ಮಾಡಿಬಿಡ್ತೀವಿ.
ಓಕೆ. ಹ್ಞೂ ಇದಕ್ಕೆ ಪೇಂಟು ಯಾವ ರೀತಿ ಮಾಡ್ತೀರಾ? ಅಂದರೆ ಎಷ್ಟು ಟೈಮ್ ಇಡ್ಸುತ್ತೆ ಪೇಂಟಿಗೆ?
ಈಗ ಈಗ ನಾವಿದು ಗಣಪತಿ ಮಾಡಿದ್ದೀವಲ್ಲ ಸರ್, ಇದನ್ನು ಈಗ ನ್ಯಾಚುರಲಾಗಿ ಇದನ್ನು ಒಣಗಬೇಕು ಅಂತ ಪೇಂಟಿಗೆ ರೆಡಿ ಆಗಬೇಕು ಅಂದರೆ ನ್ಯಾಚುರಲಾಗಿ ಇಪ್ಪತ್ತು ದಿನ ಬೇಕು ಸರ್.
ಹಾಂ,
ಮಣ್ಣಿನ ಗಣೇಶ ಇಪ್ಪತ್ತು ದಿನ ಆದಮೇಲೆ ಎಲ್ಲ ಎಲ್ಲೆಲ್ಲಿ ಈಗ ಸಣ್ಣ ಪುಟ್ಟ ಕಲ್ಲುಗಳೆಲ್ಲ ಇರುತ್ತಲ್ಲ ಮಣ್ಣಲ್ಲಿ, ಆ ಕಲ್ಲಿರೋ ಜಾಗದಲ್ಲಿ ಈ ಸಣ್ಣ ಪುಟ್ಟ ಸೀಳ್ಗಳು ಬಂದೇ ಬರುತ್ತೆ, ಚಿಳ್ಳು ಹೊಡಿತದೆ. ಆವಾಗ ಅದೆಲ್ಲ ಪ್ಯಾಚಪ್ ಮಾಡಿ ನೀಟಾಗಿ ಎಲ್ಲ ರೆಡಿ ಮಾಡಿ ಆಮೇಲೆ ಫಸ್ಟ್ ಕೋಟು ಸೆಕೆಂಡ್ ಕೋಟು ಅಂತ ಕೊಟ್ಬಿಟ್ಟು ನೀಟಾಗಿ ಒಲ್ಲಿ ಪಂಚೆ ಎಲ್ಲ ಬಿಡಿಸಿ ನೀಟಾಗಿ ಬಣ್ಣ ಎಲ್ಲ ಹೊಡಿಬೇಕು.
ಓಕೆ, ಇದಿಷ್ಟು ಪ್ರೊಸೆಸ್ಸು.
ಅಷ್ಟು ಪ್ರೊಸೆಸಿಂಗ್ ಇರುತ್ತೆ ಸರ್.
ಓಕೆ, ಸೊ ಈ ಗಣಪಂಗೆ ಎಷ್ಟು ಚಾರ್ಜ್ ಮಾಡ್ತೀರಾ ನೀವು?
ಹಾಂ ಸರ್, ಈ ಗಣಪಂಗೆ ನಾವು ಇನ್ನೂರು ಇನ್ನೂರೈವತ್ತು ತಲಾವರಿ ಸರ್.
ಹ್ಞೂ
ಮಣ್ಣಿನ ಗಣೇಶಗಳೆಲ್ಲ ಇನ್ನೂರು ರೂಪಾಯಿ ಕೊಡ್ತೀವಿ.
ಹ್ಞೂ
ಪೇಂಟ್ ಮಾಡಿದ್ರೆ ಒಂದು ಐವತ್ತು ರೂಪಾಯಿ ಎಕ್ಸ್ಟ್ರಾ ಕೇಳ್ತೀವಿ,
ಹ್ಞೂ
ಆ ಥರ.
ಓಕೆ. ಸೊ ಇನ್ನೊಂದು ಹೇಳಿದ್ರಿ ನೀವು ಪೇಪರಿಂದ ಮಾಡಿದ್ದೀನಿ ಅಂತ, ಅದನ್ನು ತೋರಿಸಿ.
ಹೌದು ಸರ್. ನೋಡಿ ಸರ್, ಈ ವರ್ಷ ಮಾಡಿರೋದು ಇದು ಹೊಸ ಟ್ರೆಂಡು, ಮುಂಬೈ ಸ್ಟೈಲ್ ಗಣಪತಿ ಅಂತ ಎಲ್ಲ ಮುಂಬೈ ಮಾದರಿ ಗಣಪತಿಗಳು ಕೇಳ್ತಿದ್ರು. ಅಂದರೆ ನಾವು ಇನ್ಸ್ಟಾಗ್ರಾಮಲ್ಲೆಲ್ಲ ನೋಡ್ತಿದ್ವಿ, ಅದಕ್ಕೆ ಜನಗಳು ಹೋಗಿ ಬೆಂಗಳೂರಲ್ಲೆಲ್ಲ ಹೋಗಿ ತರ್ತಿದ್ರು. ನಾನೇ ಈ ವರ್ಷ ಮೈಸೂರಲ್ಲಿ ನಾನೇ ಯಾಕೆ ಹಿಂಗೆ ತಯಾರು ಮಾಡಬಾರ್ದು ಅಂದ್ಬಿಟ್ಟು ಇದ್ರದ್ದು ಒಂದು ಒಂದು ಮಾಡ್ಲನ್ನ ನಾನೇ ತಯ ಮಣ್ಣಲ್ಲಿ ತಯಾರು ಮಾಡಿ ಮೋಲ್ಡ್ ಮಾಡಿ ರೆಡಿ ಮಾಡಿ ಇದನ್ನು ಪೇಪರಲ್ಲಿ ಪ್ರೊಡಕ್ಷನ್ ಮಾಡಿದ್ದೀನಿ ಸರ್.
ಹ್ಞೂ
ಪೇಪರ್ ಅಂದರೆ ತುಂಬ ಲೈಟ್ ವೆಯ್ಟ್ ಇದೆ, ಇಬ್ಬರು ಆರಾಮಾಗಿ ತೊಗೊಂಡೋಗ್ಬೋದು.
ಹ್ಞೂ
ಆರು ಅಡಿ ಬರುತ್ತೆ, ಆರು ಅಡಿ ಬರುತ್ತೆ.
ಹ್ಞೂ
ಎಲ್ಲ ನೀಟಾಗಿ ನಾವು ಅಂದ್ಕೊಂಡಾಗ ಈ ವರ್ಷ ಮೊದಲನೇ ವರ್ಷ ಟ್ರೈ ಮಾಡಿದ್ದೀನಿ ಸರ್.
ಹ್ಞೂ
ಬರೋ ವರ್ಷದಿಂದ ಪ್ರೊಡಕ್ಷನ್ ಜಾಸ್ತಿ ಮಾಡ್ತಿರ್ಬೇಕು ಅಂದ್ಕೊಂಡಿದ್ದೀನಿ.
ಇದು ಪೇಪರ್ ಗಣಪತಿ.
ಪೇಪರ್ ಗಣಪತಿ ಇದು ಪರಿಸರ ಪ್ರೇಮಿನೇ.
ಓಕೆ, ನಿಮ್ಮ ಹತ್ರ ಕಂಪ್ಲೀಟಾಗಿ ಮಣ್ಣಿನ ಗಣಪತಿಗಳು ಸಿಗುತ್ತೆ, ಎಕೋ ಫ್ರೆಂಡ್ಲಿ ಗಣಪತಿ.
ನಿಮ್ಮ ಎಕೋ ಹೌದು ಸರ್, ಎಕೋ ಫ್ರೆಂಡ್ಲಿ ಗಣಪತಿನೇ ಸರ್. ಪರಿಸರಕ್ಕೆ ಹಾನಿಯಾಗಂಥ ಯಾವುದೇ ಗಣಪತಿಗಳನ್ನು ನಾವು ವ್ಯಾಪಾರನೂ ಮಾಡೋದಿಲ್ಲ, ತಯಾರು ಮಾಡೋದಿಲ್ಲ. ಪರಿಸರಕ್ಕೆ ಹಾನಿಯಾಗಂಥ ಕಲರ್ಗಳನ್ನು ನಾವು ಉಪಯೋಗಿಸೋದಿಲ್ಲ, ಓಕೆನಾ? ಆಮೇಲೆ ನೀವು ಹೊರ ರಾಜ್ಯದಿಂದ ಗಣಪತಿನ ಅಷ್ಟು ಇಷ್ಟಪಟ್ಟು ತಗೊಬರೋಂಥ ಅವಶ್ಯಕತೆ ಇಲ್ಲ ಇನ್ಮೇಲೆ. ನಾವೇ ಇಲ್ಲೇ ತಯಾರು ಮಾಡ್ತೀವಿ. ನೀವು ಲೋಕಲೈಟ್ಸ್ಗೆ ನೀವು ಸಪೋರ್ಟ್ ಮಾಡಿ ನಮ್ಮಂಥ ಕಲಾವಿದರುಗಳನ್ನೂ ಬೆಳೆಸಬೇಕು.
ಅಂದರೆ ಇಲ್ಲೇ ಬಿಸ್ನೆಸ್ ಸೃಷ್ಟಿ ಸೃಷ್ಟಿ ಆಗಬೇಕು. ನೀವು ಅಲ್ಲಿಂದ ತಗೊಂಡು ಬಂದರೆ ಇಲ್ಲಿ ಸುಮ್ಮನೆ ನಮ್ಮ ನಮ್ಮಂಥವ್ರನ್ನ ನೀವು <laughs> ಕಡೆಗಣಿಸ್ದಂಗೆ ಆಗುತ್ತೆ. ಇಲ್ಲಿಯವ್ರನ್ನ ಬೆಳೆಸಿ, ಈ ಕ ಇಲ್ಲಿಯವ್ರನ್ನ ಕಲೆಗಳನ್ನ ನೀವು ನೋಡಿ ಒಂದು ಸತಿ ಬಂದು ವಿಸಿಟ್ ಮಾಡಿ ಸರ್. ಯಾವ ಎಲ್ಲನೂ ಫೋನಲ್ಲಿ ನೋಡಿದ್ರೆ ಗೊತ್ತಾಗೋದಿಲ್ಲ, ಒಂದು ಸತಿ ಡೈರೆಕ್ಟಾಗಿ ಬಂದು ವಿಸಿಟ್ ಮಾಡಬೇಕು. ವಿಸಿಟ್ ಮಾಡಿದಾಗಲೇ ಅದರದ್ದು ಮುಖ ಲಕ್ಷಣ ಆಗಲಿ, ಬಣ್ಣ ಕಾಂಬಿನೇಷನ್ಗಳಾಗಲಿ ಎಲ್ಲ ಗೊತ್ತಾಗುತ್ತೆ. ಡಿಸೈನ್ಸ್ಗಳು ತುಂಬ ವೆರೈಟಿಗಳಿರುತ್ತೆ ನಮ್ಮ ಹತ್ರ. ಈಗ ಆ್ಯಕ್ಚುಲಿ ಹಬ್ಬ ಆಗಿ ಒಂದು ಮೂರು ದಿನ ಆಗಿದೆ, ಅದರಿಂದ ಸ್ವಲ್ಪ ಎಲ್ಲ ಗಣಪತಿಗಳು ಖಾಲಿಯಾಗಿದೆ. ಈಗ ಸ್ವಲ್ಪ ಇದು ಈಗ ನೀವು ನೋಡ್ತಿದ್ದಂಗೆ ಈಗಲೇ ಬಂದು ವೀರಂಗೇರಿ ಅವ್ರು ಬುಕ್ ಮಾಡ್ಕೊಂಡು ಹೋದರು. ಅದಾದಮೇಲೆ ಇದು ಇದು ಈ ವರ್ಷ ಇದು ಒಂದು ಹೊಸ ಡಿಸೈನ್ ಮಾಡಿದೆ ಸರ್. ನವಿಲು, ಇಲ್ಲಿ ನವಿಲು ತಲೆ ಬರುತ್ತೆ, ರೆಕ್ಕೆ ಮೇಲೆ ಕುತ್ಕೊಂಡ್ತಾರ ಥರ ಒಂದು ಗಣಪತಿ, ಇದೊಂದು ಡಿಸೈನು. ನೀವು ನೋಡ್ಬೋದು. ಸಾಮಾನ್ಯವಾಗಿ ಈ ಗೌರಿಗಳಿಗೆ ಅಲಂಕಾರ ಮಾಡಿದ್ರೆ ಅದರದ್ದು ಕಳೆನೇ ಬೇರೆ ಬರುತ್ತೆ. ಹಾಂ, ನೀವು ನೋಡ್ಬೋದು. ಈ ಥರ ಎಲ್ಲ ನಾವು ರೆಡಿ ಮಾಡಿಕೊಡ್ತೀವಿ.
ಹ್ಞೂ
ಅದಾದಮೇಲೆ ಇಲ್ಲಿ ನಾಲ್ಕು ಅಡಿ ಗಣಪತಿಗಳು ಈ ಥರ ಬರುತ್ತೆ. ಇದು ಸಿಂಹಾಸನದ ಮೇಲೆ ದರ್ಬಾರ್ ಮಾಡಿ ಕೂತ್ಕೊಂಡಿರೋ ಥರ ಬರುತ್ತೆ. ಇದು ನಾಲ್ಕು ಅಡಿಲಿ. ಇದು ಐದೂವರೆ ಅಡಿ ಗಣಪತಿ, ತಬಲಾ ಮೇಲೆ ಕಹಳೆ ಮೇಲೆ ಕೂತಿರೋ ಥರ ಒಂದು ಕಾನ್ಸೆಪ್ಟಲ್ಲಿ ಮಾಡಿದ್ದೀವಿ. ಹಾಗೆ ನೀವು ನೋಡ್ತಿರ್ಬೋದು ಹಿಂದ್ಗಡೆ ಎರಡೂವರೆ ಅಡಿ ಗೌರಮ್ಮ ಸರ್. ಇದು ಫಸ್ಟ್ ಟೈಮ್ ಮೈಸೂರಲ್ಲಿ ನಾವೇ ಸರ್ ಮಾಡಿದ್ದು ಎರಡೂವರೆ ಅಡಿ ಗೌರಮ್ಮ. ಈಗ ಎಲ್ಲ ಕಡೆಯೂ ಸಿಗ್ತಾಯಿದೆ. ಬರೋ ವರ್ಷ ಬೇರೆ ಪ್ಲ್ಯಾನಲ್ಲಿ ಇನ್ನೂ ಸ್ವಲ್ಪ ದೊಡ್ಡ ಗೌರಮ್ಮ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ.
ಓಕೆ.
ಒಟ್ನಲ್ಲಿ ಪ್ರತಿ ವರ್ಷ ನಮ್ಮ ಗೋಡನಿಗೆ ಬಂದಮೇಲೆ ಅವ್ರಿಗೆ ಹೊಸತನ ಅಂತೂ ಏನಾದ್ರು ಇದ್ದೇ ಇರುತ್ತೆ ಸರ್, ಪ್ರತಿ ವರ್ಷ.
ಸೊ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಒಂದು ಬಜೆಟ್ ಫ್ರೆಂಡ್ಲಿಯಲ್ಲಿ ಎಕೋ ಫ್ರೆಂಡ್ಲಿ ಗಣಪತಿ ನಿಮ್ಮ ಹತ್ರ ಸಿಗುತ್ತೆ.
ಖಂಡಿತ ಹೌದು ಸರ್. ಇನ್ನೊಂದು ಹೇಳಬೇಕು ಅಂದರೆ ನಿಮ್ಗೆ ಈ ಫಿನಿಶಿಂಗು ಮೈಸೂರಲ್ಲಿ ಸಿಗೋದು ರೇರು. ಹೊರಗಡೆಯಿಂದ ತಂದು ವ್ಯಾಪಾರ ಮಾಡ್ತಾರೆ. ಹೊರಗಡೆಯಿಂದ ತಂದು ಹತ್ತು ರೂಪಾಯಿಂದ ಹತ್ತು ರೂಪಾಯಿ ಗಣಪತಿನ ಇಪ್ಪತ್ತು ರೂಪಾಯಿಗೆ ಮಾರ್ತಾರೆ. ಬಟ್ ನಾನು ಇಲ್ಲಿ ಹತ್ತು ರೂಪಾಯಿಗೆ ಡೈರೆಕ್ಟಾಗೇ ಕೊಡ್ತಾಯಿದ್ದೀನಿ ಅಂದರೆ ನಿಮಗೆ ಒಳ್ಳೆ ಬಜೆಟ್ ಫ್ರೆಂಡ್ಲಿನೇ ಒಳ್ಳೆ ಕ್ವಾಲಿಟಿ ಗಣಪತಿ ಕೊಡ್ತೀನಿ, ಆ ಥರ ಸರ್.
ಎಷ್ಟು ರೇಂಜಿಂದ ಸ್ಟಾರ್ಟಿಂಗ್ ಪ್ರೈಸ್ ಸ್ಟಾರ್ಟ್ ಆಗುತ್ತೆ?
ಸ್ಟಾರ್ಟಿಂಗ್ ಅಂದರೆ ಮನೆ ಗಣಪತಿಗಳು ಸರ್ ನೂರೈವತ್ತು ನೂರು ರೂಪಾಯಿಂದನೂ ಸ್ಟಾರ್ಟ್ ಆಗುತ್ತೆ. ಹೈಯೆಸ್ಟು ಅಂದರೆ ಒಂದು ಈ ಥರ ಪೇಪರ್ ಸ್ಮ್ಯಾಶು ಅಂದರೆ ಇನ್ನೂ ದೊಡ್ಡ ದೊಡ್ಡ ಗಣಪತಿಗಳೆಲ್ಲ ಬರುತ್ತೆ. ಒಂದು ಐವತ್ತು ಸಾವಿರ ರೂಪಾಯಿ ಗಂಟನೂ ಗಣಪತಿಗಳು ಸಿಗುತ್ತೆ ಸರ್. ಈ ವರ್ಷ ಇನ್ನೊಂದು ಗೋಡನ್ ಮಾಡಿದ್ದೀವಿ ಸರ್. ಅಲ್ಲೂ ರೆಸ್ಪಾನ್ಸ್ ಚೆನ್ನಾಗಿತ್ತು. ಮುಂದಿನ ವರ್ಷದಿಂದ ಸ್ವಲ್ಪ ಪ್ರೊಡಕ್ಷನ್ ಸ್ವಲ್ಪ ಜಾಸ್ತಿ ಮಾಡಬೇಕು ಅಂದ್ಕೊಂಡಿದ್ದೀವಿ. ಫಸ್ಟು ಒಂದು ಐದಾರು ಕಸ್ಟಮರ್ಸ್ಗಳಿಗೆ ನಮಗೂ ನಮ್ಮ ಕಡೆಯಿಂದನೂ ಒಂದು ಸ್ವಲ್ಪ ಹೋಲ್ಸೇಲ್ ಕೊಡೋಣ ಅಂತಲೂ ಒಂದು ಪ್ಲ್ಯಾನಿಂಗ್ ಇದೆ. ಬೆಂಗಳೂರು ಕಡೆ ಎಲ್ಲ ಸುಮಾರು ಜನ ಕೇಳ್ತಾರೆ ಹೋಲ್ಸೇಲ್ಗೆ. ಹೋಲ್ಸೇಲ್ ಕೊಡ್ತೀವಿ. ಫಸ್ಟೇ ಆದಷ್ಟು ಬೇಗ ಬಂದು ಒಂದು ಸ್ವಲ್ಪ ಬುಕ್ ಮಾಡ್ಕೊಳ್ಳಿ. ಐಟಮ್ಗಳು ಚೆನ್ನಾಗೈತೆ. ನಮ್ಮ ಐಟಮ್ ನೀವು ತೊಗೊಂಡು ಹೋಗ್ತಿದ್ದಂಗೆ ಅಲ್ಲೂ ಡಿಮ್ಯಾಂಡ್ ಕ್ರಿಯೇಟ್ ಆಗುತ್ತೆ ಖಂಡಿತ, ಅದಂತೂ ಪಕ್ಕ. ಹೊಸ ಹೊಸ ಡಿಸೈನು ಬೇರೆ ಬೇರೆ ಕಡೆ ಎಲ್ಲ ನೀವು ನೋಡಿರ್ತೀರ. ಒಂದ್ಸಲಿ ಮೈಸೂರಲ್ಲಿ ಬಂದು ಒಂದ್ಸತಿ ಟ್ರೈ ಮಾಡಿ, ಮೈಸೂರು ಗಣಪತಿನೂ ಒಂದ್ಸಲಿ ನೋಡಿ.
ಸರ್ ನಮಸ್ತೆ, ಯಾವ ಏರಿಯಾದಿಂದ ಬಂದಿದ್ದೀರಾ, ನಿಮ್ಮ ಬಳಗದ ಹೆಸರೇನು?
ನಮಸ್ತೆ. ನಮ್ಮ ಬಳಗದ ಹೆಸರು ಶ್ರೀ ವೀರ ಮದಕರಿ ಆನೇಕಲ್ ಯುವಕರ ಬಳಗ ಅಂತ, ಮೈಸೂರಿಂದ, ವೀರಂಗೆರೆಯಿಂದ.
ಓಕೆ
ಪ್ರತಿ ವರ್ಷವೂ ಇದೇ ರೀತಿ ಸುಮಾರು ಹದಿನೇಳು ವರ್ಷದಿಂದ ಇದೇ ಪ್ರತಿಷ್ಠಾಪನೆ ಮಾಡ್ಕೊಂಡು ಬರ್ತಾನೆ ಇದ್ದೀವಿ ನಾವು. ಗಂಡ ಗಣೇಶ ಹಬ್ಬದ ದಿವಸನೇ ಶುರು ಮಾಡ್ಕೋತಾ ಇದ್ದೋ. ಈ ವರ್ಷ ಹುಡುಗರು ಫ್ರೀ ಇರೋದ್ರಿಂದ ಒಂದು ನಾಲ್ಕು ಐದು ಆರಕ್ಕೆ ಅಂತ ಪ್ರತಿಷ್ಠಾಪನೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ.
ಓಕೆ
ತುಂಬಾ ಒಂದು ನಾಲ್ಕನೇ ತಾರೀಕು ಪ್ರತಿಷ್ಠಾಪನೆ ಮಾಡಿ ಅವತ್ತೊಂದು ದಿವಸ ಅನ್ನದಾನ ಇಟ್ಕೊಂಡಿದ್ದೀವಿ ವೀರಂಗೆರೆಯಲ್ಲಿ. ಅದು ಐದನೇ ತಾರೀಕು ಶುಕ್ರವಾರ ಏನು ನಮ್ಮ ತುಂಬ ಗ್ರ್ಯಾಂಡಾಗಿ ಒಂದು ಆರ್ಕೆಸ್ಟ್ರಾ ಅಂತ ಒಂದು ಪ್ರೋಗ್ರಾಮ್ ಅಂತ ಇಟ್ಕೊಂಡಿದ್ದೀವಿ. ತುಂಬ ಗಣ್ಯರಿಗೆ ಒಂದು ಸನ್ಮಾನ ಅಂತ ಇಟ್ಕೊಂಡಿದ್ದೀವಿ. ಈ ಗಣೇಶ ಗಣೇಶನ ವಿಸರ್ಜನೆ ಮಾಡ್ತಿರೋದು ಶನಿವಾರ ಆರನೇ ತಾರೀಕು. ತುಂಬ ಕಲಾ ತಂಡಗಳಿಂದ ವೀರಂಗೆರೆ ರಾಜ ಬೀದಿಯಲ್ಲಿ ಮೆರವಣಿಗೆ ಇಟ್ಕೊಂಡಿದ್ದೀವಿ. ಅಷ್ಟು ಇಲ್ಲೇ ತಗೊಳ್ಳೋ ಕಾರಣ ತುಂಬ ಮಣ್ಣು ಗಣೇಶ ಆಗಲಿ ತುಂಬ ರೀತಿ ತುಂಬ ಇವರೇ ಮಾಡೋದ್ರಿಂದ ಇನ್ನೂ ನಮಗೆ ತುಂಬ ರೀತಿ ಕಲೆಕ್ಷನು ಚೆನ್ನಾಗಿದೆ, ಸೆಲೆಕ್ಷನು ಚೆನ್ನಾಗಿದೆ.
ಇಲ್ಲೇ ತೊಗೊಳೋಕ್ಕೆ ಕಾರಣ ಏನು ಇವ್ರ ಹತ್ರನ? ಓಕೆ.
ತುಂಬ ರೀತಿ ಒಳ್ಳೆ ರೀತಿ ಗಣೇಶ ಇದೆ, ಗೌರಮ್ಮ ಚೆನ್ನಾಗಿ ರೀತಿ ಡೆಕೋರೇಷನ್ ಇದೆ.
ಹ್ಞೂ
ಈ ರೀತಿ ಮೈಸೂರಲ್ಲಿ ಎಲ್ಲೂ ಈ ಥರ ಇಲ್ಲ.
ಹ್ಞೂ ಎಕೋ ಫ್ರೆಂಡ್ಲಿ ಗಣಪತಿ.
ಹಾಂ ಹ್ಞೂ ಹೌದು ಹೌದು.
ಓಕೆ.
ಪಿ ಒ ಪಿ ಯಾವುದೇ ರೀತಿಯಾದಂಥ ಪಿ ಒ ಪಿಗಳು ಇವರು ಉಪಯೋಗಿಸಲ್ಲ.
ಹ್ಞೂ
ಮಣ್ಣಲ್ಲಿ ಬಿಟ್ಟಿದ್ದು ಒನ್ ಅವರ್ ಎರಡು, ನೀರಲ್ಲಿ ಬಿಟ್ಟಿದ್ದು ಒನ್ ಅವರ್ ಎರಡು ಅವರ್ಗೆ ಗಣಪತಿ ಕರಗಿ ಪರಿಸರದಲ್ಲಿ ವಿಲೀನ ಆಗುತ್ತೆ. ಆದ್ದರಿಂದ ನಾವು ಸುಮಾರು ಮೂರ್ನಾಲ್ಕು ವರ್ಷದಿಂದ ಇವ್ರ ಹತ್ರನೇ ತಗೋತಾರದು.
ಹ್ಞೂ
ನಮ್ಮದು ಮೇನು ಇವರು ನಮ್ಮ ಅಣ್ಣ ಆರುಡಿ ಅಣ್ಣ. ಆದರೆ ನಾವು ಇನ್ನೂ ನಮ್ಮ ವೀರಿಂಗೆರೆಯಲ್ಲಿ ಕುಣ್ಸೋರಿಗೆಲ್ಲ ಇಲ್ಲೇ ತಗೊಳ್ಳಿ ಅಂದ್ಬಿಟ್ಟು ನಾವು ಸಜೆಸ್ಟ್ ಮಾಡ್ತೀವಿ.
ಓಕೆ.
ಸುಮಾರು ಹದಿನೇಳು ವರ್ಷದಿಂದ ನಾನು ಕುಡಿಸ್ಕೊಂಡೇ ಬರ್ತಾಯಿದ್ದೀವಿ. ಇದೇ ರೀತಿ ಇಲ್ಲೇ ತಗೊಳ್ಳೋದು.
ಹ್ಞೂ
ಇಲ್ಲಿ ಅಕ್ಕಪಕ್ಕ ಅವ್ರ ಸಂಬಂಧಿಕರು ಕಮ್ಮಿ ರೇಟ್ಗೂ ಹಾಕ್ಕೊಡ್ತಾರೆ, ಚೆನ್ನಾಗೂ ಇದೆ ಗಣೇಶ ಇಲ್ಲಿ.
ಹೌದು,
ಓಕೆ, ಒಳ್ಳೇದಾಗಲಿ ನಿಮ್ಮ ಟೀಮ್ಗೆ.
ಸರಿ.
thank you.
Thank you. ಯಾವ ಏರಿಯಾದಿಂದ ಬಂದಿದ್ದೀರಾ ಸರ್?
ಸರ್, ನಾವು ಸಿ ವಿ ರೋಡಿಂದ ಬಂದಿದ್ದೀವಿ.
ಓಕೆ
ನಾವಿಲ್ಲಿ ಒಬ್ರ ಹತ್ರ ಕೇಳಿದ್ವಿ, ಹೆಬ್ಬಾಳಲ್ಲಿ ಗಣೇಶ ಮತ್ತು ಗೌರಿ ಚೆನ್ನಾಗಿದೆ, ಸ್ಟೋನ್ ವರ್ಕ್ ಎಲ್ಲ ಚೆನ್ನಾಗಿದೆ ಅಂತ ಹೇಳಿದರು. ಅದಕ್ಕೋಸ್ಕರ ಅವ್ರು ರೆಫರ್ ಮಾಡಿದ್ದಕ್ಕೆ ನಾನು ಬಂದು ಇಲ್ಲಿ ನೋಡಿದ ತಕ್ಷಣ ಲೈಕ್ ಆಯಿತು.
okay
ಅದು ಚಿಕ್ಕ ಗೌರಿಗೆ ಇಷ್ಟು ಬ್ಯೂಟಿಫುಲ್ಲಾಗಿ ಡಿಸೈನ್ ಮಾಡೋದು ತುಂಬ ಕಷ್ಟ ಇದೆ, ಬಟ್ ಮಾಡವ್ರೆ, ಚೆನ್ನಾಗಿ ವರ್ಕ್ ಮಾಡವ್ರೆ. ಅದಕ್ಕೆ ಇಲ್ಲಿಂದ ತಗೋ ಹೋಗ್ತಿದ್ದೀವಿ. ಮತ್ತು ಪ್ರೈಸು ಮತ್ತು ರೀಸನೇಬಲ್, ಒಳ್ಳೆಯ ಪ್ರೈಸ್ಗೆ ಕೊಡ್ತವ್ರೆ. ತುಂಬ ಖುಷಿ ಆಯಿತು ನಮಗೆ, ಎತ್ಕೊ ಹೋಗ್ತಾಯಿದ್ದೀವಿ sir.
okay sir, thank you. Exact address ಹೇಳ್ಬಿಡಿ.
ಎಕ್ಸಾಕ್ಟ್ ಅಡ್ರೆಸ್ ಬಂದು sir Surya bakery, Hebbal Surya bakery circle. ಸರ್ಕಲಲ್ಲಿ fourth cross ಒಳಗಡೆ ಬಂದರೆ ಡೆಡ್ ಎಂಡ್ ಕಾರ್ನರ್ ಮನೆಯೇ ನಮ್ಮದು ಸರ್.
ಓಕೆ, ನಿಮ್ಮ ಫೋನ್ ನಂಬರ್?
ಕಾರ್ನರಲ್ಲೇ ಒಂದು ಶೆಡ್ ಹಾಕೊಂಡು. ಫೋನ್ ನಂಬರ್ ಬಂದು double nine six four three six seven eight seven nine ಇದು ನನ್ನ ಫೋನ್ ನಂಬರು. ಇದೊಂದೇ ಸರ್ ಇರೋದು.
Thank you, ಖುಷಿ ಆಯಿತು.
Thank you, thank you sir.
So ಇದೇ ರೀತಿ ಕಂಟಿನ್ಯೂ ಮಾಡ್ಕೊಂಡು ಹೋಗಿ.
ಹೌದು ಸರ್,
ಎಷ್ಟೊಂದು ಜನ ಎಕೋ ಫ್ರೆಂಡ್ಲಿ ಬಿಟ್ಟು ಬೇರೆ ಬೇರೆ ಥರ ಗಣಪತಿಗಳನ್ನ ಯೂಸ್ ಮಾಡ್ತಾ ಇದ್ದಾರೆ, ಪರಿಸರ ಮಾಲಿನ್ಯ ಅದು.
ಹೌದು ಸರ್. ಆ ಮಾಲಿನ್ಯ ಅದು, ಅದನ್ನು ನಾವು ತಡೆಗಟ್ಟಬೇಕು. ಎಲ್ಲ ಯೂತ್ಗಳಿಗೆ ಹೇಳೋದು ಒಂದೇ, ದಯವಿಟ್ಟು ಮಣ್ಣಿನ ಗಣಪತಿ ಕೂರಿಸಿ. ನೆಕ್ಸ್ಟು ಮುಂದಿನ ಪೀಳಿಗೆಗೆ ತುಂಬ ಪರಿಸರ ಹಾನಿಯಾಗುತ್ತೆ ಖಂಡಿತ. ಅದು ಹಾನಿ ಆಗೋದು ಬೇಡ. ನೆಕ್ಸ್ಟ್ ಜನ್ರೇಷನ್ ಉಳಿಬೇಕು, ಪ್ರಾಣಿ ಪಕ್ಷಿಗಳು ಉಳಿಬೇಕು ಉಳಿಬೇಕು ಜಲಚರ ಪ್ರಾ ಪ್ರಾಣಿಗಳು ಉಳಿಬೇಕು ಅಂದರೆ ನಾವು ಎಕೋ ಫ್ರೆಂಡ್ಲಿ ಗಣಪತಿ ಕೂರಿಸ್ಬೇಕು. ಈಗ ಪರಿಸರಕ್ಕೆ ಹಾನಿ ಆಗದೆ ಇರೋ ಥರ ಹಬ್ಬ ಮಾಡೋಣ, ಆಚರಿಸೋಣ.
Thank you sir.
Thank you sir.
Thanks for watching. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. Keep watching my videos. World of Ashik Gowda signing off.